ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ನೋಡಿಕೊಳ್ಳೋಣ. ಆದಿಕಾಂಡ ಮೂವತ್ತೊಂದನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಾಕ್ಯ, Genesis chapter thirty one verse twenty nine. ನಿಮಗೆ ಕೇಡುಮಾಡುವದಕ್ಕೆ ನನ್ನಲ್ಲಿ ಸಾಮರ್ಥ್ಯವುಂಟು, ಆದರೆ ಹೋದ ರಾತ್ರಿ ನಿಮ್ಮ ತಂದೆಯ ದೇವರು ಯಾಕೋಬನಿಗೆ ಏನು ಅನ್ನಬೇಡ, ನೋಡಿಕೋ ಎಂದು ನನಗೆ ಎಚ್ಚರಿಸಿದನು. ನೋಡಿ, ಇಲ್ಲಿ ಈ ವಾಕ್ಯದಲ್ಲಿ ಮುಖ್ಯವಾದ ಕಾರ್ಯವನ್ನು ಇವತ್ತು ದೇವರು ನಿಮ್ಮೆಲ್ಲರ ಸಂಗಡ ಮಾತನಾಡುವುದಕ್ಕೆ, ನಿಮಗೆ ಹೇಳುವುದಕ್ಕೆ ಇಷ್ಟಪಡುವಂತಹ ಕಾರ್ಯ ಇವತ್ತು ದೇವರು ಕೊಡುವ ಆಲೋಚನೆ ಏನು? ದೇವರು ನಮಗಾಗಿ ಯುದ್ಧ ಮಾಡುವ ದೇವರಾಗಿದ್ದಾರೆ. ನಮಗೆ ಹಾನಿ ಆಗದೆ ನಮ್ಮನ್ನು ಕಾಪಾಡುವ ದೇವರಾಗಿದ್ದಾರೆ. ದೇವರು ಹೇಳಿದ್ದಾರೆ ಸತ್ಯವೇದದಲ್ಲಿ, ನಾನು ನಿನಗೋಸ್ಕರ ಯುದ್ಧ ಮಾಡುವ ಮಾಡುವ ದೇವರು, ನಾನು ನಿನಗೋಸ್ಕರ ಯುದ್ಧ ಮಾಡುವೆನು. ನಿನಗೆ ವಿರೋಧವಾಗಿ ಯುದ್ಧ ಮಾಡುವವರು ಎದ್ದೇಳಿದರೂ ನೀನು ಯುದ್ಧ ಮಾಡುವ ಅವಶ್ಯಕತೆ ಇಲ್ಲ. ಹಾಲೆಲೂಯ. ದೇವರಿಗಾಗಿ ಕಾಯುವವರು, ದೇವರ ಮೇಲೆ ಭರವಸೆ ಇಟ್ಟು ದೇವರನ್ನೇ ಅವಲಂಬಿಸಿ ದೇವರನ್ನು ಎಲ್ಲವಾಗಿ ತನ್ನ ಜೀವನದಲ್ಲಿ ಇಟ್ಟುಕೊಂಡಿರುವವರಿಗೆ ದೇವರೇ ಯುದ್ಧ ಮಾಡುತ್ತಾರೆ. ಹಾಲೆಲೂಯ. ದೇವರು ನಮ್ಮ ಕೈ ರಕ್ತವಾಗುವುದಕ್ಕೋ, ನಮ್ಮ ಕೈ ಅನ್ಯಾಯ ಮಾಡುವುದಕ್ಕೋ, ನಮ್ಮ ಕೈ ಪಾಪ ಮಾಡುವುದಕ್ಕೂ, ನಮ್ಮ ಬಾಯಿ ಪಾಪ ಮಾಡುವುದಕ್ಕೂ ದೇವರು ನಮ್ಮನ್ನು ಬಿಡುವ ದೇವರಲ್ಲ. ನಮಗೆ ವಿರೋಧವಾಗಿ ಶತ್ರುಗಳು ಎದ್ದೇಳುವಾಗ ನಾವು ಸೇಡು ತೀರಿಸಿಕೊಳ್ಳು ಕೊಳ್ಳುವುದಕ್ಕೂ, ನಾವು ಬೈಯುವುದಕ್ಕೂ, ನಾವು ಜಗಳ ಮಾಡುವುದಕ್ಕೂ, ಯುದ್ಧ ಮಾಡುವುದಕ್ಕೂ ಅನೇಕ ಸಾರಿ ನಾವು ಮುಂದಾಗುತ್ತೇವೆ. ಆದರೆ ತಿಳ್ಕೊಳ್ಳೋಣ, ದೇವರು ನಮಗಾಗಿ ಯುದ್ಧ ಮಾಡುತ್ತಾರೆ. ಒಂದು ರೀತಿ ಏನು, ಯಾವ ರೀತಿ ದೇವರು ಯುದ್ಧ ಮಾಡುತ್ತಾರೆ ಎಂಬುದಾಗಿ ನೋಡುವಾಗ ನೋಡಿ, ಇಲ್ಲಿ ಯಾಕೋಬನ ಜೀವನದಲ್ಲಿ ದೇವರು ಅವನಿಗಾಗಿ ಯುದ್ಧ ಮಾಡಿದರು. ಯಾಕೋಬನು ತನ್ನ ಮಾವನ ಮನೆಯಿಂದ ತನ್ನ ಹೆಂಡತಿ ತನ್ನ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗುತ್ತಾ ತಾನು ದೇವರು ಹೋಗು ಎಂಬ ಸ್ಥಳಕ್ಕೆ ಹೋಗುತ್ತಾ ಇದ್ದಾಗ ಲಾಬಾನನು ಅವನನ್ನು ಹಿಂದಟ್ಟಿ ಬಂದು, ಲಾಬಾನ್ ಯಾರು? ಯಾಕೋಬನ ಮಾವ. ಅವನನ್ನು ಹಿಂದಟ್ಟಿ ಅವನನ್ನು ಹಿಡಿಯಬೇಕೆಂಬುದಾಗಿ ಅವನ ಮೇಲೆ ಕೋಪದಿಂದ ಬರುವಾಗ ದೇವರು ಒಂದು ರಾತ್ರಿ ಅವನಿಗೆ ಕನಸಿನಲ್ಲಿ ಮಾತನಾಡುತ್ತಾ ಇದ್ದಾರೆ, ಹೇಳುತ್ತಾ ಇದ್ದಾರೆ, ಲಾಬಾನನೇ, ನೀನು ಯಾಕೋಬನಿಗೆ ಏನೂ ಅನ್ನಬೇಡ. ಹಾಲೆಲೂಯ. ನೋಡಿ, ದೇವರು ನಮ್ಮ ಶತ್ರುವಾಗಿರುವ ನಮ್ಮ ಜನರ ನಮ್ಮ ಅವರ ಸಂಗಡ ಮಾತನಾಡುತ್ತಾರೆ. He will speak with your enemy, the people who pursue you, the people who follow you, the people who want to harm you or angry on you. ನಿನ್ನ ಮೇಲೆ ಕೋಪವಾಗಿದ್ದಾರೆ. ನೋಡಿ, ಇವನು ಹೇಳ್ತಾ ಇದ್ದಾನೆ, ಲಾಬಾನ ಯಾಕೋಬನು ಸಿಕ್ಕಾಗ ಲಾ ಯಾಕೋಬನ ಬಗ್ಗೆ ಯಾಕೋಬನ ಮುಂದೆ ಹೇಳುತ್ತಾ ಇದ್ದಾನೆ, ನನಗೆ ರಾತ್ರಿಯಲ್ಲಿ ದೇವರು ಕಾಣಿಸಿಕೊಂಡ್ರು, ಅವ್ರು ನನಗೆ ಎಚ್ಚರಿಸಿದರು ಕನಸಿನಲ್ಲಿ, ನೀನು ಯಾಕೋಬನ್ನ ಮುಟ್ಟಬೇಡ, ನನಗೆ ಸಾಮ್ ಅವನು ಹೇಳ್ತಾ ಇದ್ದಾನೆ, ಮಾವ, ನನಗೆ ಸಾಮರ್ಥ್ಯ ಇದೆ ನಿನ್ನನ್ನು ಹಾಳು ಮಾಡುವುದಕ್ಕೆ, ನಿನ್ನನ್ನು ಕೊಂದು ಹಾಕುವುದಕ್ಕೆ, ನಿನ್ನ ಮೇಲೆ ಸೇಡು ತೀರಿಸಿಕೊಳ್ಳುವುದಕ್ಕೆ, ನನ್ನ ಕೋಪವನ್ನು ತೋರಿಸುವುದಕ್ಕೆ ನನಗೆ ಸಾಮರ್ಥ್ಯವಿದೆ. ಆದರೆ ನಿನ್ನ ದೇವರು ನನಗೆ ರಾತ್ರಿಯಲ್ಲಿ ಎಚ್ಚರಿಸಿದರು, ನೀನೇನು ಅನ್ನಬಾರದು, ಯಾಕೋಬನನ್ನು ಮುಟ್ಟಬಾರದು. ಹಾಲೆಲೂಯ. ಇದೇ ರೀತಿಯಾಗಿ ನಿಮಗೂ ನಿಮ್ಮ ಪರವಾಗಿ ನಿಮ್ಮ ಶತ್ರುಗಳ, ನಿಮ್ಮ ವೈರಿಗಳ ಕನಸಿನಲ್ಲಿ ದೇವರು ಮಾತನಾಡುತ್ತಾರೆ. ಇದು ಸಾಧ್ಯನಾ? ಸಾಧ್ಯ. ಹಾಲೆಲೂಯ. ನಮ್ಮಿಂದ ಸಾಧ್ಯವಿಲ್ಲ. ನಮಗೆ ತಿಳಿಯದೆ ಶತ್ರುಗಳು ನಮ್ಮ ಹಿಂದೆ ಬರುತ್ತಾರೆ. ನಮಗೆ ತಿಳಿಯದೆ ವೈರಿಗಳು ನಮ್ಮನ್ನು ಹಗೆ ಮಾಡುವಾಗ ಸಾಮರ್ಥ್ಯ ಇರುವವರು, ಶಕ್ತಿ ಇರುವವರು, ಪ್ರಬಲವಾದವರು, ನಮಗಿಂತ ಬಲಶಾಲಿಯಾದ ಶತ್ರುಗಳು ನಮ್ಮನ್ನು ಬೆನ್ನಟ್ಟುವಾಗ ದೇವರು ನಮಗಾಗಿ ಯುದ್ಧ ಮಾಡುವ ದೇವರಾಗಿದ್ದಾರೆ. ಹಾಲೆಲೂಯ. ಕಣ್ಣು ಮುಚ್ಚಿ ದೇವರಿಗೆ ವಂದನೆ ಹೇಳೋಣವ. ದೇವರು ಯುದ್ಧ ಮಾಡುವ ರೀತಿ ದೇವರು ಅವರ ಸಂಗಡ ಮಾತನಾಡುತ್ತಾರೆ, ನಮ್ಮನ್ನು ಹಗೆ ಮಾಡುವವರ ಸಂಗಡ ಮಾತನಾಡುತ್ತಾರೆ, ನಮಗೆ ಕೇಡು ಉಂಟು ಮಾಡುವವರ ಸಂಗಡ ಕನಸಿನ ಮೂಲಕನೋ ನೇರವಾಗಿಯೋ ಮಾತನಾಡುತ್ತಾರೆ. ಅವರಿಗೆ ಸಾಮರ್ಥ್ಯ ಇರಬಹುದು, ಅವರು ಬಲಶಾಲಿಯಾಗಿರಬಹುದು, ಅವರು ಎಂಥ ಒಂದು ಜನರಾಗಿದ್ದರೂ ಪರವಾಗಿಲ್ಲ, ದೇವರು ಯುದ್ಧ ಮಾಡುವಾಗ ದೇವರು ಕರೆಕ್ಟಾಗಿ ಯುದ್ಧ ಮಾಡುತ್ತಾರೆ, ದೇವರು ಮಾತನಾಡುತ್ತಾರೆ. ಯಾರಿಗೂ ಯಾವ ಕೇಡು ಆಗದೆ, ಯಾರು ಹಾಲೆಲೂಯ ಪಾಪಿಷ್ಠರಾಗದೆ, ಅಧರ್ಮವನ್ನು ಮಾಡದೆ ದೇವರು ಕಾಪಾಡುವ ದೇವರಾಗಿದ್ದಾರೆ. ಹಾಲೆಲೂಯ. ದೇವರು ಮಾತನಾಡುವಾಗ, ಎಚ್ಚರಿಸುವಾಗ ಎಚ್ಚೆತ್ತುಕೊಳ್ಳೋಣ. ದೇವರು ನಮ್ಮ ಸಂಗಡ ಮಾತನಾಡುವಾಗ, ಎಚ್ಚರಿಸುವಾಗ ನಾವು ಎಚ್ಚೆತ್ತುಕೊಂಡು ಕೇಡು ಮಾಡದೇ ಇರೋಣ, ತಪ್ಪು ಮಾಡದೇ ಇರೋಣ, ಪಾಪ ಮಾಡದೇ ಇರೋಣ, ದ್ರೋಹ ಮಾಡದೇ ಇರೋಣ, ಯುದ್ಧ ಮಾಡದೆ, ಕಲಹ ಮಾಡದೆ ಇರೋಣ, ಕ್ಷಮಿಸೋಣ, ಬಿಟ್ಟು ಕೊಡೋಣ. ದೇವರೇ ನಿಮಗೆ ಸ್ತೋತ್ರಪ್ಪ, ವಾಕ್ಯಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಯುದ್ಧ ಮಾಡುವ ರೀತಿಯನ್ನು ನೋಡ್ರಿ. ದೇವರು ನಮಗಾಗಿ ಮಾತನಾಡುವ, ನಮ್ಮನ್ನು ಸಂರಕ್ಷಿಸುವ ದೇವರಾಗಿದ್ದಾರೆ. ನಮ್ಮ ವೈರಿಗಳ ಕೈಯಿಂದ ನಮ್ಮನ್ನು ಕಾಪಾಡುವ ದೇವರಾಗಿದ್ದಾರೆ. ನಮ್ಮ ವೈರಿಗಳ ಸಂಗಡ ಮಾತನಾಡುವ ದೇವರಾಗಿದ್ದಾರೆ. ನಾವು ಆತನನ್ನು ಹಿಡ್ಕೊಳ್ಳೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.